ಈಗ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅವನು ಮೊದಲು ಎಡಪಂಥಿಯಾಗಿದ್ದ, ಈಗ ಸನಾತನ ಶನಿಯಾಗಿದ್ದಾನೆ ಅಂತ ಹೇಳ್ತಾರೆ. ಅಂಬೇಡ್ಕರ್ ನಾಟಕವನ್ನು ನಾವು ಓದೋವರೆಗೂ ನನ್ಗೆ ಕೆಲವು ವಿಚಾರಗಳು ಗೊತ್ತಿರಲಿಲ್ಲ ನನಗೆ. ಜಾತ್ಯತೀತ ಅಂತ ಖಂಡಿತ ಅಲ್ಲ ಸೆಕ್ಯುಲರ್ ಅಂದರೆ. ಜಾತಿ ಪ್ರಶ್ನೆನೇ ಬರಲ್ಲ ಸೆಕ್ಯುಲರಲ್ಲಿ. ಅಂಬೇಡ್ಕರ್ ಅಂದ ತಕ್ಷಣ ಫಸ್ಟ್ ನಮ್ಮ ತಲೆಗೆ ಬರೋದು ಕಾಸ್ಟ್. ಕಾಸ್ಟನ್ನು ಇವರು ಬಗೆಹರಿಸೋಕ್ಕಾಗಲ್ಲ. ಇವ್ರು ಹೇಳ್ತಾ ಇರೋ ಫಾರ್ಮುಲಾ ಜಿತ್ನಿ ಆಬಾದಿ ಉತ್ನ ಹಕ್ ಫಾರ್ಮುಲಾನ ಸೇರಿಸಿದ್ರೆ ಎಂಬತ್ತಿಂದ ಎಂಬತ್ತೈದು ಪರ್ಸೆಂಟ್ ಅಷ್ಟು ರಿಸರ್ವೇಷನ್ ಇಡಬೇಕಾಗತ್ತೆ. ಸಾಧ್ಯನ ಯೋಚನೆ ಮಾಡಿ. ನಾವು ಅಂಬೇಡ್ಕರ್ನ ನಮ್ಮ ಅತ್ಯಂತ ಪ್ರಬುದ್ಧವಾದ ಆಧುನಿಕ ಬುದ್ಧಿಜೀವಿ ಅಂತ ನಾವು ಹೇಳಬೇಕು. ಅಂಬೇಡ್ಕರ್ ಅಂಬೇಡ್ಕರ್ ನಮಗೆ ಇನ್ಸೈಡರ್ ಕ್ರಿಟಿಕ್. ಅಧ್ಯಯನಶೀಲತೆಯಿಂದ, ಒಂದು ಸಂವೇದನಾಶೀಲತೆಯಿಂದ ನಾವು ಅಂಬೇಡ್ಕರ್ ಬಗ್ಗೆ ವಿಚಾರ ಮಾಡಬೇಕಾಗಿರೋದು ಈಗ ತುಂಬ ಅಗತ್ಯ ಆಗಿದೆ. ಅದು ಯಾಕೆ ಅಂತ ನಾನು ಹೇಳೋಕ್ಕೆ ಹೋಗ್ತೀನಿ. ಮೊದಲಿಗೆ ಈಗ ನೀವು ಅಂಬೇಡ್ಕರ್ ಅವರ ವಿಚಾರವನ್ನು ಇಟ್ಕೊಂಡು ನೀವೊಂದು ಕಾರ್ಯಕ್ರಮ ಮಾಡಬಾರ್ದು ಅಂತ ಹೇಳಿದ್ರೆ ಅದೇನು ಅರ್ಥ ಬರುತ್ತೆ ಅಂದರೆ, ನಿಮಗೆ ಗೌರವ ಇದ್ದರೆ ನೀವು ತೋರಿಸೋಂಗಿಲ್ಲ, ಅಥವಾ ಗೌರವ ತೋರಿಸೋಂಗಿದ್ರೆ ನಾವು ಹೇಳ್ತೀವಿ ಯಾವ ರೀತಿಯಲ್ಲಿ ಗೌರವ ತೋರಿಸ್ಬೇಕು, ಆ ರೀತಿಯಲ್ಲಿ ಮಾತ್ರ ಮಾಡಬೇಕು. ಈ ಥರದ್ದೊಂದು ಅರ್ಥ. ಇದಕ್ಕಿಂತ ವಿಚಿತ್ರವಾಗಿರೋದು ಒಂದಿದೆ. ಏನಂದರೆ, ಇತ್ತೀಚೆಗೆ ನೀವು ಸಂಘ ಪರಿವಾರದ ಕಡೆಯವರು ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡೋದಕ್ಕೆ ಶುರು ಮಾಡಿದ್ದೀರಾ, ಮತ್ತು ನಿಮಗೆ ಬೇಕಂತೆ ನಿಮಗೆ ಹೇಗೆ ಬೇಕೋ ಆ ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ, ಅವರ ವಿಚಾರಗಳನ್ನು ಎಲ್ಲ ಕಡೆ ಕೋಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಈಗ ಇವರು ಪ್ರವೀಣ್ ಅವರು ಮತ್ತು ಸುಧಾಕರ ಸಳ್ಳಿಯವರು ಅವರು ಅವರು ನಾಟಕವನ್ನು ಬರೆದಾಗ ಕೂಡ ನನಗೆ ಟೀಕೆ ಮಾಡಿದ್ದ ಹೆಚ್ಚು ಎಲ್ಲ ಆ ಥರದ್ದೇ. ನೀವು ಈ ಜಾತಿಯವರು ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಅಲ್ಲ ರೀ, ನೀವು ಯಾರ್ರೀ ಅದೆಲ್ಲ ಹೇಳೋಕ್ಕೆ? ಯಾರು ಯಾರನ್ನಾರು ಸ್ವೀಕಾರ ಮಾಡ್ಬೋದು, ಯಾರು ಯಾರನ್ನಾರು ಬಿಡ್ಬೋದು, ಅದು ಅವ್ರವರಿಗೆ ಬಿಟ್ಟಿದ್ದು. ಮತ್ತು ಯಾರ್ಯಾರು ಯಾವ್ಯಾವ ಸಂಸ್ಕೃತಿಯಲ್ಲಿ ಬೆಳೆದಿರ್ತಾರೋ ಅವ್ರಿಗೆ ಆ ರೀತಿಯಲ್ಲಿ ಅವ್ರಿಗೆ ಗೌರವ ತೋರಿಸ್ಲಿಕ್ಕೆ ಬರುತ್ತೆ, ಅವ್ರು ಮಾಡ್ಕೋತಾರೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಬೇರೆ ಥರ ಮಾಡ್ಕೊಳ್ಳಿ. ನೀವೇನು ಪ್ರಿಸ್ಕ್ರಿಪ್ಷನ್ ಬರೆದು ಕೊಡೋದು ಯಾರು ಹೆಂಗೆ ಮಾಡಬೇಕು ಅಂತ. ಇದು ಮತ್ತೆ ಅಂಬೇಡ್ಕರ್ ಬಗ್ಗೆ ನಾವು ಯಾರಾದರೂ ಮಾತಾಡಬೇಕಂದ್ರೆ ನಮಗೆ ಧೈರ್ಯ ಇರಬೇಕು ಅನ್ನೋ ಥರ ಹೇಳ್ತಾರಲ್ಲ, ಎಷ್ಟು ವಿಚಿತ್ರ ಇದೆ ನೋಡಿ. ನಾನು ಒಂದೊಂದಾಗಿ ಹೇಳ್ತೀನಿ ನೋಡಿ. ನಾನು ಕಾಸ್ಟ್ ಅನ್ನೋ ಪದಕ್ಕೆ ಕಡೆಗೆ ಬರ್ತೀನಿ. ಅದನ್ನು ಬಿಟ್ಟೆ ಮಾತಾಡಬೇಕು ಅಂತಿತ್ತು ನನಗೆ. ಅಂದರೆ ಇತ್ತೀಚೆಗೆ ಬರೀ ಕಾಸ್ಟೇ ಮಾತಾಡ್ತಾ ಇರೋದು ಒಂದು ಬಂದಿದೆಯಲ್ಲ ಈಗ ರೂಢಿ ಕೆಲವರಿಗೆ, ಅದಕ್ಕೆ ಅದನ್ನು ಕಡೆಯಲ್ಲಿ ಮಾತಾಡೋಣ. ಸೆಕ್ಯುಲರ್ ಅನ್ನೋ ಪದ ಸೆಕ್ಯುಲರ್ ಅನ್ನೋ ಪದ ಸಂವಿಧಾನದಲ್ಲಿ ಪ್ರಿಯಾಂಬಲಲ್ಲಿ ಅವರು ನಲ್ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟಲ್ಲಿ ತುಂಬ ಬದಲಾವಣೆಗಳನ್ನ ಮಾಡಿಬಿಟ್ರು. ಅದು ಆ್ಯಕ್ಚುಲಿ ಅವ್ರ ಟರ್ಮ್ ಮುಗಿದಿತ್ತು, ಎಲೆಕ್ಷನ್ ಆಗಿರಲಿಲ್ಲ, ಅಪೋಸಿಷನ್ ಲೀಡರ್ಸ್ನೆಲ್ಲ ಜೈಲಿಗೆ ಹಾಕಿದ್ರು. ಅವರು ಆವಾಗ ತಿದ್ದಿದ್ದಾರೆ. ಅದು ಫಾರ್ಟಿ ತರ್ಡ್ ಅಮೆಂಡ್ಮೆಂಟಲ್ಲಿ ಎಲ್ಲ ರಿಸ್ಟೋರ್ ಮಾಡ್ತು ಸುಪ್ರೀಂ ಕೋರ್ಟು. ಆದರೆ ಈ ಸೆಕ್ಯುಲರ್ ಮತ್ತು ಸೋಷಲಿಸ್ಟ್ ಅನ್ನೋ ಪದವನ್ನು ಪ್ರಿಯಾಂಬಲಲ್ಲಿ ತುರುಕಿದ್ದನ್ನು ಹಾಗೆ ಬಿಟ್ಟಿದ್ದಾರೆ. ಅದರ ಅದರ ವಿಚಿತ್ರ ಮಾತ್ರ ಫಸ್ಟ್ ಮಾತಾಡ್ತೀನಿ. ಸೆಕ್ಯುಲರ್ ಅನ್ನೋ ಪದವನ್ನು ಸಂವಿಧಾನದಲ್ಲಿ ಮೊದಲು ಬಳಸಿದಾಗ ಏನು ಅರ್ಥ ಇತ್ತು ಅದಕ್ಕೆ? ನೀವು ಹೇಳಿ ಸರಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇ ಡಿಬೇಟಲ್ಲಿ ಹೇಳಿದ್ರು, our cons the constitution is secular in character, but you know I will not use that word ಅಂತ ಹೇಳಿದ್ರು. ಅವರು ಸೆಕ್ಯುಲರ್ ಅನ್ನೋ ಪದನ ಮೊದಲನೇ ಮೂಲ ಕಾನ್ಸ್ಟಿಟ್ಯೂಷನ್ನಲ್ಲಿ ಒಂದು ಕಡೆ ಇದೆ. I think article twenty ಫೈವಲ್ಲಿ secular ಅನ್ನೋ ವರ್ಡ್ ಇದೆ. ಆ ಸೆಕ್ಯುಲರ್ ಅರ್ಥ ಏನು ನೋಡಿ, ಅವ್ರು ಏನು ಹೇಳ್ತಾರೆ ಅಂತ. ಅವರು ಹೇಳ್ತಾರೆ, ಆರ್ಟಿಕಲ್ ಟ್ವೆಂಟಿ ಫೈವ್ ಪ್ರಕಾರ ಯಾರು ಯಾವ ದೇವರಲ್ಲಿ ಅಥವಾ ಈ ಧರ್ಮನಿಷ್ಠೆ ಅನ್ನೋ ಪದ ಬಳಸೋಂಗಿಲ್ಲ. ಧರ್ಮಕ್ಕೆ ಅದು ಸೇರಿಸೋದೇ ರಿಲಿಜನನ್ನು ವಿಚಿತ್ರ ಅನ್ಸುತ್ತೆ ನನಗೆ. ಧರ್ಮ ಅಂದರೆ ಧರ್ಮ, ಅದನ್ನು ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳೋದು. ಅದಕ್ಕೆ ಬೇರೆ ಬೇರೆ ವರ್ಡ್ ಇಲ್ಲ ಅದಕ್ಕೆ. ನಾ ಹೇಳಿ ನನಗೆ ಸಂಸ್ಕೃತದಲ್ಲೂ ಇರ್ಕೂಡ್ದು ಅಂತ ಹೇಳೋದು. ಸಂಸ್ ಧರ್ಮ ಅಂದರೆ ಅದೇ, ಮತ್ತೇನಿಲ್ಲ ಅದು. ಇವರು ರಿಲಿಜನ್ಗೆ ಧರ್ಮ ಅಂತ ಬಳಸೋದು ತಪ್ಪು. ಆದರೆ ನನ್ನ ಅರ್ಥ ಮಾಡಿಸೋದಕ್ಕೆ ಯಾವ ರಿಲಿಜನನ್ನಾರು ಯಾರು ಬೇಕಾದ್ರೂ ಅವಲಂಬಿಸಿ ನಂಬಿಕೆ ಇಟ್ಕೊಂಡು ಹೋಗ್ಬೋದು. ಮತ್ತು ಆ ರಿಲಿ ಯಾವ ಯಾವ ಒಂದರಿಂದ ಈ ರಿಲಿಜನಿಂದ ಇನ್ನೊಂದು ರಿಲಿಜನ್ಗೆ ಸುಲಭವಾಗಿ ಹೋಗ್ಬೋದು ಅಂತ ಅರ್ಥ ಅದು. ಇನ್ನೊಂದು, ಅವರು ಅದಕ್ಕೆ ಈ ಪ್ರಾಪಗ್ಯಾಂಡ ಅಂತಾರಲ್ಲ, ಮಿಷನರಿ ಅವರೆಲ್ಲ ಬಂದು ಅವ್ರು ಮಾಡೋದಕ್ಕೆ ಅವ್ರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಮೂರನೇದೇನೆಂದರೆ, ಈ ಥರ ಪ್ರಾಪಗ್ಯಾಂಡ ಮಾಡೋರು, ರಿಲಿಜನ್ ಬಗ್ಗೆ ಮಾಡೋರು, ಅವರು ಬಾ ಭಾರತದ ನಾಗರಿಕರಾಗಿರಬೇಕಾಗಿಲ್ಲ ಅಂತಲೂ ಇದೆ. ಅದರಲ್ಲಿ ಮುಂದುವರೆದ ಭಾಗದಲ್ಲಿ ಹೇಳ್ತಾರೆ, ಈಗ ಫಾರ್ ಇನ್ಸ್ಟೆನ್ಸ್ ನೀವು ನೀವು ಸ್ಟೇಟ್ ಫಂಡಿಂದ, ಸ್ಟೇಟ್ ಇವಾಗ ಗ್ರ್ಯಾಂಟು ಅದೆಲ್ಲ ಇಟ್ಕೊಂಡು ಅವಲಂಬಿಸಿ ನೀವು ಒಂದು ಒಂದು ವಿದ್ಯಾಸಂಸ್ಥೆಯನ್ನು ನಡೆಸ್ತಾ ಇದ್ದರೆ, ಶಿಕ್ಷಣವನ್ನು ಅಂದರೆ ಈ ಮತೀಯ ಶಿಕ್ಷಣವನ್ನು ನೀವು ಮಾಡೋಂಗಿಲ್ಲ, ಮಕ್ಕಳಿಗೆ ಬೋಧನೆ ಮಾಡೋಂಗಿಲ್ಲ ಅಂತಿದೆ.
ಒಂದು ಅರ್ಥದಲ್ಲಿ ನೀವು ಶಾಲೆಗೆ ಹೋದರೆ ಪ್ರೇಯರು ಮಾಡೋಂಗಿಲ್ಲ ಅನ್ನೋ ಅರ್ಥ ಬರುತ್ತೆ. ನೋಡಿ, ನಿಮ್ಗೊಂದು ಸ್ವಲ್ಪ ಒಂಥರ ಕಸಿವಿಸಿ ಅನ್ಸ್ಬೋದು. ಆ್ಯಕ್ಚುಲಿ ಸ್ಕೂಲಲ್ಲಿ, ಶಾಲೆಯಲ್ಲಿ, ಕಾಲೇಜಲ್ಲಿ ಪ್ರೇಯರ್ ಬಿಡೋದು ಒಳ್ಳೆಯದು. ಅದು ಅದರಲ್ಲಿ ಅಪಾಯ ಇದೆ ಅಂತ ನಾನು ಹೇಳ್ತೀನಿ. ಒಂದಕ್ಕೆ ಕೊಟ್ಟರೆ ಇನ್ನೊಂದಕ್ಕೆ ಕೊಡಬೇಕಾಗತ್ತೆ. ಆದರೆ ಅಲ್ಲಿ ನೋಡಿ, ಅದರಲ್ಲಿ ಏನು ಬರೀತಾರೆ ಅಂದರೆ ಅವರು ಕಾನ್ಸ್ಟಿಟ್ಯೂಷನಲ್ಲಿ ಅದನ್ನು ನೀವು ಮಾಡೋಂಗಿಲ್ಲ, ಆದರೆ ಮೈನಾರಿಟಿ ಕಮ್ಯುನಿಟಿ ಅವರು ಮೈನಾರಿಟಿ ಇನ್ಸ್ಟಿಟ್ಯೂಷನ್ಗೆ ಅವ್ರಿಗೆ ಸ್ಪೆ ಸ್ಪೆಷಲ್ ಪ್ರಿವಿಲೇಜಸ್ ಇರುತ್ತೆ, ಅವ್ರಿಗೆ ಅವರು ಮಾಡೋದಕ್ಕೆ ಆಗತ್ತೆ. ಸ್ಟೇಟ್ ಫಂಡ್ ಅವರಿಗೆ ಕೊಟ್ಟಿದ್ರು ಅವ್ರು ಮಾಡ್ಬೋದು ಅಂತಿದೆ ಅದರಲ್ಲಿ. ಅಂದರೆ ಇದ್ರ ವಿರುದ್ಧ ಹೋರಾಡೋರು ಇವಾಗ ಸಾಯಿ ದೀಪಕ್ ಅವರೆಲ್ಲ ಅದನ್ನು ಅದನ್ನೇ ಮಾತಾಡ್ತಾ ಇರೋದು. ಅದರಲ್ಲಿ ಮುಂದುವರೆದ ಭಾಗದಲ್ಲಿ ಏನು ಹೇಳ್ತಾರೆ, ಈಗ ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್ ಅವರು ನಡೆಸೋ ಒಂದು ಮಠ, ದೇವಸ್ಥಾನ, ಅವರ ದೇವ ಮಂದಿರಗಳು, ಅದಕ್ಕೆ ಏನೇ ಹಣ ಬಂದರೂ ಆ ಹಣದ ಬಳಕೆಯನ್ನು ಅವರೇ ನಿರ್ಧರಿಸ್ಕೋಬೋದು. ಆದರೆ ಹಿಂದೂ ದೇವಸ್ಥಾನದ ಹಿಂದೂ ಮಠಗಳಿಗೆ ಏನಾದ್ರು ದುಡ್ಡು ಬಂದರೆ ಆ ದುಡ್ಡನ್ನು the state can use it for can can take control of the that that fund and the and the state can use it for secular purposes. ಅದು ಸೆಕ್ಯುಲರ್ ವರ್ಡ್ ಅಲ್ಲಿ ಯೂಸ್ ಮಾಡಿರೋದು ಅವರು. ಅಂದರೆ ಏನರ್ಥ? ಸೆಕ್ಯುಲರ್ಗೆ ಆಪೋಸಿಟ್ ವರ್ಡ್ ಏನು? ಕಮ್ಯುನಲ್ ಅಂತ ಈಗ ಬಂದಿರೋದು. ಆ್ಯಕ್ಚುಲಿ ಇಂಗ್ಲೀಷ್ ಭಾಷೆಯಲ್ಲಿ ಸೆಕ್ಯುಲರ್ ಅನ್ನೋಕ್ಕೆ opposite word sacred. What is not sacred is secular. ನೋಡಿ, ಚರ್ಚು ನೀವು ಏನು ಹೇಳಿದ್ರಲ್ಲ ಪರಾಕ್ರಮಣದ್ದು, ಪಿಜ್ಜಾರಲ್ಲಿ ಹೋಗಬೇಕಾದ್ರೆ ಚರ್ಚ್ದು ಸ್ಯಾಂಕ್ಷನ್ ಇತ್ತು. ಅವನು ಟೆನಿಸಿ ವಿಲಿಯಮ್ಸ್ ಒಂದು ನಾಟಕದಲ್ಲಿ ಹೇಳ್ತಾನೆ ಅವನು, ರಿಮೆಂಬರ್ when the ಕಾಂಕ್ವಿಸ್ಟಾಡೋರ್ಸ್, ಅದೇ ಅವ್ನು ಪಿಜ್ಜಾರೋ ಅವರು, when the conquistadors went and looted the Incas, they not only carried the swords with them but also the cross of Christ ಅಂತ ಹೇಳ್ತಾರೆ ಅವನು. ಅದು ಹಿಸ್ಟ್ರಿ ಇದು. ಅವನು ವಾಲ್ವರ್ದೆ ಅಂತ ಒಬ್ಬ ಪ್ರೀಸ್ಟ್ ಇರ್ತಾನೆ, ಅತಾಹುಲ್ಪ ಅಂತ ಅಲ್ಲಿಯ ಇಂಕ ಇಂಕ ಅವನು ರಾಜ. ಅವನು ಅವನು ನಾನು ದೇವರ ಮಗ ಅಂತ ಹೇಳ್ಕೊಳ್ತಾ ಇರ್ತಾನೆ. ದೇವರಂದ್ರೆ ಯಾವುದು ಅಂದ್ರೆ ಸೂರ್ಯ, ಸೂರ್ಯ ದೇವರು, ನಾನು ಸೂರ್ಯನ ಮಗ ಅಂತ ಹೇಳ್ಕೊಳ್ತಿರ್ತಾನೆ ಅವನು. ಅವರ ನಂಬಿಕೆ, ಅವನ ಸೂರ್ಯನ ಮಗ ಅಂತಲೇ ಅನ್ಕೊಳ್ತಿರ್ತಾರೆ. ಆ ವಾಲ್ವರ್ದೆ ಅವನಿಗೆ ಹೇಳ್ತಾನೆ, ನೀನು ಕನ್ವರ್ಟ್ ಆಗು, ಕ್ರಿಶ್ಚಿಯನ್ ಆಗು ನೀನು. ಯಾಕೆ ನಾನು ಯಾಕೆ ಆಗಬೇಕು ಅಂತಾನೆ. ಯಾಕೆಂದರೆ ದೇ ದೇವರ ಮಗ ಅದನ್ನು ಬೋಧನೆ ಮಾಡಿದ್ದಾನೆ ಇಲ್ಲಿ, ನೀನು ಅದನ್ನು ಒಪ್ಕೋಬೇಕು ಅಂತ. ನಾನು ದೇವರ ಮಗ, ನಾನು ಹೇಳ್ತಾ ಇದ್ದೀನಿ ಕೇಳಿ ಅಂತ ಹೇಳ್ತಾನೆ ಅವನು. ಅವನು ಹೇಳ್ತಾನೆ, ಇಲ್ಲ, ನಮ್ಮ ದೇವರು ಸತ್ಯ ದೇವರದು, ನಿನ್ನ ದೇವರು ಸತ್ಯ ದೇವರಲ್ಲ ಅಂತ ಹೇಳ್ತಾರೆ. ಅವನು ಹೇಳ್ತಾನೆ, ನೋಡಿ, ಪ್ರತ್ಯಕ್ಷ ದೇವರು ಸೂರ್ಯ, ಅದನ್ನು ನೋಡ್ತೀನಿ ನಾನು, ನಾನು ಅದನ್ನೇ ಪರೀಕ್ಷೆ ಮಾಡ್ತೀನಿ ಅಂತ ಹೋದರೆ ನಾನು ಕುರುಡಾಗ್ತೀನಿ ಅಂತ ಹೇಳ್ತಾನೆ ಅವನು. ಅದು ಭಾಳ ಚೆನ್ನಾಗಿದೆ ಅದು.
ಆದರೆ ಅವನಿಗೆ ಎಲ್ಲ ಅಷ್ಟು ಇಪ್ಪತ್ತೆರಡು ದಿನ ಅದು ಪೆರುವಿಂದ ಆ ಚಿನ್ನವನ್ನು ತೊಗೊಂಡು ಬರ್ತಾರೆ. ಅವರು ಎಲ್ಲೆಲ್ಲಿಂದ ಹೊತ್ಕೊಂಡು ಬರ್ತಾರೆ. ಇಪ್ಪತ್ತೆರಡು ದಿನ ಪೆರುವಿನ ಎಲ್ಲ ಮೂಲೆ ಮೂಲೆಯಿಂದ ಚಿನ್ನ ತೊಗೊಂಡು ಬಂದು ಕೊಡ್ತಾರೆ. ಅದನ್ನು ಶಿಪ್ಪಿಗೆ ತುಂಬಿಸೋಕೆ ಇಪ್ಪತ್ತೆರಡು ದಿನ ಆಗುತ್ತೆ. ಅದಾದಮೇಲೆ ಅವನು ಹೇಳ್ತಾನೆ ಅತಾಹುಲ್ಪಾಗೆ, ನೀನು ಕನ್ವರ್ಟ್ ಆಗ್ತೀಯಾ ಅಂತ. ಯುಕ್ರೇನಲ್ಲಿ ಜಗಳ ಆಗ್ತಾ ಇದೆಯಲ್ಲ, ಯುಕ್ರೇನಲ್ಲಿ ಜಗಳ ಆಗ್ತಾ ಇರೋದು ಏನಂದರೆ, ಪೀಟರ್ the great ಅಂತ ಅವನು ಝಾರ್ ಆಫ್ ರಷ್ಯಾ ಆಗಿದ್ದ ಅವನು. ಅವನ್ನ ಕನ್ವರ್ಟ್ ಮಾಡಿದ್ರೆ ಇಡೀ ರಷ್ಯನ್ ಎಂಪೈರು ಕ್ರಿಶ್ಚಿಯನ್ ಆಗತ್ತೆ ಅಂತ. ಅವನು ಕನ್ವರ್ಷನ್ ಆಗಿದ್ದು ಈಗ ಯುಕ್ರೇನ್ ಅನ್ನೋ ಜಾಗ ಇದೆಯಲ್ಲ ಅಲ್ಲಿ. ಅವ್ರು ಏನಾದರೂ ರಷ್ಯಾ ಅವರು ಆ ಜಾ ಆ ಜಾಗವನ್ನು ಬಿಟ್ಕೊಡೋದಿಲ್ಲ, ಅವ್ರಿಗೆ ಪವಿತ್ರ ಸ್ಥಳ ಅದು. ನೋಡಿ, ಪತ್ರಿಕೆಯಲ್ಲಿ ಬರೋದಿಲ್ಲ ಅದು. ಯಾಕೆಂದರೆ ಎಲ್ಲರಿಗೂ ಇರುತ್ತೆ ಈ ಥರದ ಕಷ್ಟಗಳು, ಬರೀ ನಮಗೆ ಮಾತ್ರ ಇದೆ ಅನ್ನೋ ಥರದ್ದು ಬಿಂಬಿಸೋದು ಅಷ್ಟೇ. ಎರಡು ಮೂರು ವರ್ಷದ ಹಿಂದೆ ಯುದ್ಧ ಪ್ರಾರಂಭ ಆಗೋಕ್ಕೆ ಮುಂಚೆ ಅವ್ರದ್ದು ಈಸ್ಟರ್ನ್ ಆರ್ಥೋಡಾಕ್ಸ್ ಚರ್ಚ್ ಅಂತಿತ್ತು, ಅದನ್ನು ಸಪ್ರೇಟ್ ಮಾಡಿದ್ರು, ಯುಕ್ರೇನ್ ಆರ್ಥೋಡಾಕ್ಸ್ ಚರ್ಚ್ ಅಂತ ಮಾಡಿಕೊಟ್ರು. ಅಂದರೆ ಜಗಳ ಆಗೋದಿಕ್ಕೆ ದಾರಿ ಮಾಡಿಕೊಟ್ರು ಅಷ್ಟೇ ಅಲ್ಲ, ಜಗಳವನ್ನು ಬಿತ್ತಿದ್ರು. ನಾನು ನಿಮ್ಗೆ ಯಾಕೆ ಹೇಳ್ತೀನಿ ಅಂದರೆ, ಸೆಕ್ಯುಲರ್ ಅನ್ನೋ ಪದಕ್ಕೆ ವಿಚಿತ್ರ ಅರ್ಥ ಇದೆ. ಚರ್ಚ್ ಇವ್ರನ್ನೆಲ್ಲ ಆಚೆ ಕಳಿಸಿದಾಗ, ಅವರು ಲೂಟಿ ಮಾಡ್ಕೊಂಡು ಬಂದಾಗ ಒಂದು ಭಾಗ ಚರ್ಚಿಗೆ ಕೊಡಬೇಕಾಗಿತ್ತು ಅವರು. ಆ ಭಾಗವನ್ನು ಈ ದೈವಾರಾಧನೆಯಲ್ಲಿ ತೊಡಗಿರುವ ಮಂದಿ, ಪ್ರೀಸ್ಟ್ಲಿ ಕ್ಲಾಸ್ ಯಾರು ಇರ್ತಾರೋ ಅವ್ರು ಅದನ್ನು ನೋಡೋ ಹಂಗಿಲ್ಲ, ಮುಟ್ಟಬಾರ್ದು. ಅದಕ್ಕೆ ಇನ್ನೊಂದು ವಿಂಗ್ ಮಾಡಿಕೊಂಡು ಅಲ್ಲಿ ಸ್ವೀಕಾರ ಮಾಡೋದು ಇದನ್ನು ಮಾಡಿದ್ರು. ಅದು ಸೆಕ್ಯುಲರ್ ವಿಂಗ್, ಅದು ಒಂದು ಸೇಕ್ರೆಡ್ ಪ್ಲೇಸಲ್ಲಿ ಸೆಕ್ಯುಲರ್ ವಿಂಗ್. ಆದರೆ ಈಗ ಏನಂತ ತಿರ್ಚಿದಾರೆ ಅದನ್ನು? ನಾ ಹೇಳೋದು ನಮ್ಮ ನಮ್ಮ ಜುಡಿಷಿಯಲ್ ಜುಡಿಷಿಯರಿನೂ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕಿದ್ರ ಬಗ್ಗೆ. ಏನಂತ ಹೇಳಿದರೆ, ಎಲ್ಲ ಧರ್ಮವನ್ನು ಒಂದೇ ರೀತಿಯಲ್ಲಿ ಗೌರವಿಸೋದು ಸೆಕ್ಯುಲರ್ ಅನ್ನೋ ಥರದ್ದು ಮಾಡಿದ್ದಾರೆ ಈಗ. Actually that is not what it means. ಎರಡನೇ ಪದ ಸೋಷಲಿಸ್ಟ್, ಅದನ್ನು ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧದ ಪದ. ಯಾಕೆ ಅಂದರೆ ನಿಮಗೆ ಎಷ್ಟು ಬೇಕಾದ್ರೂ ಹಣ ಮಾಡ್ಕೊಳ್ಳೋ ಅವಕಾಶ ಇದೆ. ನಾವು ನೋಡಿಲ್ವಾ, ಹಿಂದಿನಿಂದ ನೋಡ್ಕೊಂಡು ಬಂದಿದ್ದೀವಿ. ಟಾಟಾ ಬಿರ್ಲಾ ಅಂತ ಒಂದು ಕಾಲದಲ್ಲಿ ಹೇಳ್ತಾ ಇದ್ವಿ, ಈಗ ಅಂದ ಅದಾನಿ ಅಂಬಾನಿ ಅಂತ ಹೇಳ್ತೀವಿ. ಹಿಂದಿಂದನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಸೋಷಲಿಸ್ಟ್ ಅದು? ಹೆಂಗೆ ಇಂಪ್ಲಿಮೆಂಟ್ ಮಾಡ್ತೀರಾ ಸೋಷಲಿಸ್ಟ್? ಆ್ಯಂಡ್ ರಿಮೆಂಬರ್, ನೀವು ಪ್ರಿಯಾಂಬಲ್ ಓದಿದ್ರೆ all the rights are given to the individual. ಯಾವ ಕಮ್ಯುನಿಟಿಗೂ ರೈಟ್ ಕೊಡೋದಿಲ್ಲ. ಮೈನಾರಿಟಿ ಅನ್ನೋದನ್ನು ಕಾನ್ಸ್ಟಿಟ್ಯೂಷನ್ ಡಿಫೈನ್ ಮಾಡೋದಿಲ್ಲ. ನಾ ಯಾಕೆ ಹೇಳ್ತೀನಿ ಅಂದರೆ, ಇವ್ರು ಇವಾಗ ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡ್ತೀರಾ ಅಂತ ಹೇಳಿದ್ರೆ, ಆಯ್ದ ಭಾಗಗಳನ್ನು ತಗೊಂಡು ಮಾತ್ರ ಎಲ್ಲ ಪ್ರಚಾರ ಮಾಡ್ತೀರಾ ಅಂತಂದರೆ, ಇಷ್ಟು ವರ್ಷ ನೀವು ಅಂಬೇಡ್ಕರ್ನ ನಮಗೆ ಕೊಟ್ಟಿರೋದು ಯಾವ ರೀತಿಯಲ್ಲಿ ಹೇಳಿ?
ಈಗ ಪ್ರವೀಣ್ ಅವರು ಮತ್ತು ಸುಧಾಕರ್ ಹೊಸಳ್ಳಿ ಅವರು ಬರೆದಿದ್ದು ಅಂಬೇಡ್ಕರ್ ನಾಟಕವನ್ನು ನಾವು ಓದೋವರೆಗೂ ನನಗೆ ಕೆಲವು ವಿಚಾರಗಳು ಗೊತ್ತಿರಲಿಲ್ಲ. ನನಗೆ ನನಗೆ ಓದಿ ಶಾಕ್ ಆಯಿತು ನನಗೆ. ಮತ್ತು ಅವರು ನಾನು ನಾನು ಕೇಳಿದೆ, ತುಂಬ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ಅದ್ರಲ್ಲಿ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಾ ಆವತ್ತು ಕಾರ್ಯಪ್ಪ ಅವ್ರ ಮೊನ್ನೆ ಕಾರ್ಯಪ್ಪ ಅವ್ರ ಫಂಕ್ಷನಲ್ಲಿ ನಾನು ಹೇಳ್ದು ಮೆನ್ಷನ್ ಮಾಡಿದೆ ನೋಡಿ. ಅವರು ನೆಹರು ಒಂದು ವಿಚಾರವನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಮಂಡಿಸ್ತಾರೆ. ಅಂದರೆ ಕಾನ್ಸ್ಟಿಟ್ಯೂಷನನ್ನು ರಚನೆ ಮಾಡೋದಕ್ಕೆ ಒಂದು ಸಮಿತಿ ಮಾಡಿದರು. ನಿಮ್ಗೆ ಅದರೆಲ್ಲ ವಿಚಾರ ಇವತ್ತು ಗೊತ್ತಾಗತ್ತೆ, ಕೆಲವು ಅದೆಲ್ಲ ಹೇಳಲ್ಲ ನಾನು. ಮಾಡಿದರು. ಆವಾಗ ಎಲ್ಲರೂ ಭಾಷಣಗಳನ್ನ ಮಾಡೋರು. ಅದರ ಅಂತ ಒಂದು ರೀತಿಯಲ್ಲಿ ಮುಖ್ಯಸ್ಥರು ಆವಾಗ ಪಂಡಿತ್ ನೆಹರು ಅವರಾಗಿದ್ದರು. ಅವರು ಅವರು ಅವ್ರ ಮಾತು ಭಾಷಣ ಮಾಡ್ತಾ ಹೇಳ್ತಾರೆ. ಅವರು ಸಾವಿರದ ಒಂಬೈನೂರ ನಲ್ವತ್ತೆರಡರ ಅನ್ಸುತ್ತದು ಅಲ್ಲ. ಅವ್ರು ಏನು ಹೇಳ್ತಾರೆ, ನಲ್ವತ್ತೆರಡು ನಲ್ವತ್ತೇಳು ನನಗೆ ಮರ್ತೋಗಿದೆ ಅದು. ಓಕೆ, ಅವ್ರು ಏನು ಹೇಳ್ತಾರೆ ಅವರು ನೋಡಿ, ನಮ್ಮಲ್ಲಿ ಐನೂರ ಅರವತ್ತೆರಡು ಪ್ರಾಂತ್ಯಗಳಿವೆ. ಅವ್ರು ಬ್ರಿಟಿಷವ್ರು ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಲಿಲ್ಲ ಅವರು. ಅವರೆಲ್ಲರೂ ಒಪ್ಪಿಗೆ ಪಡೆದು ಭಾರತವನ್ನು ನೀವು ಮಾಡ್ಕೋಬೇಕು ಅಂತ ಹೇಳಿದ್ರು. ಸ್ವತಂತ್ರ ಭಾರತವನ್ನು ಅವರೆಲ್ಲರನ್ನು ಕೇಳ್ಕೊಂಡು ಮಾಡಬೇಕು ಅಂತ. ಅವ್ರು ಎಲ್ಲರನ್ನು ಕೇಳ್ಕೊಂಡು ಬಂದರೆ ಇಲ್ಲಿ ಅವರು ಅವರು ಹೇಳ್ಬಿಟ್ಟು ಹೋದ್ರು. ಅಂದರೆ ನಮ್ಮಲ್ಲಿ ಮೊದಲು ಒಡಕನ್ನು ಬಿತ್ತಿ ಹೋಗಿ ಹೋಗೋದು ಐಡಿಯಾ ಇತ್ತಷ್ಟೇ, ಅವರು ಮಾಡೋದ್ರು. ಮತ್ತು ಇನ್ನೊಂದು ಹೇಳಿದ್ರು, ಆ ಐನೂರ ಅರವತ್ತೆರಡು ಪ್ರಾಂತ್ಯಗಳು ಅವರು ಭಾರತಕ್ಕೆ ಲೆಟರ್ ಆಫ್ ಅಕ್ಸೆಷನ್ ಬರ್ಕೊಳ್ಳೋ, ಅಂದರೆ ನಾವು ಭಾರತವನ್ನು ಸೇರ್ತೀವಿ ಅಂತ ಬರ್ಕೊಡ್ಬೇಕು. ಅವಾಗ ಭಾರತ ಅನ್ಬಾರ್ದು, ಇಂಡಿಯಾ, ಇಂಡಿಯಾಗೆ ಸೇರ್ತೀರಾ ನೀವು, ಇಲ್ಲ ಪಾಕಿಸ್ತಾನಕ್ಕೆ ಸೇರ್ತೀರಾ ನೀವು ಅಂತ. ಎರಡೂ ಇಲ್ಲ ಅಂದರೆ ಸೊ ನೆಹರು ಅವ್ರು ಏನಂತಾರೆ ಅದರಲ್ಲಿ ಅಂದರೆ, ಅವ್ರವ್ರಿಗೆ ಅವ್ರವ್ರ ರೀತಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ಬಿಡಬೇಕು ಅಂತ ಅಂದರು. ಯೋಚನೆ ಮಾಡಿ, ಅವ್ರು ಒಳ್ಳೆಯವರ ಕೆಟ್ಟವರು ನಾನು ಹೇಳ್ತಾ ಇಲ್ಲ, ಅದು ವಿವೇಕದ ಬಗ್ಗೆ ಮಾತ್ರ ನಾನು ಮಾತಾಡೋದು. ಆಮೇಲೆ ದ ಭಾಷಣ ಮುಗಿಸಿ ಮೊದಲದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಅಂಬೇಡ್ಕರ್ನ ಕರೀತಾರೆ. ಅವ್ರು ಹೇಳ್ತಾರೆ, ನಾನು ಲಿಸ್ಟಲ್ಲಿ ಎಷ್ಟು ಎಷ್ಟೋ ಜನ ಆದ್ಮೇಲೆ ಮಾತಾಡೋದಿತ್ತು, ಅದೇನು ನನ್ನ ಮೊದಲು ಕರೆದಿದ್ದೀರಾ ಅಂತ. ಅವ್ರು ಪ್ರಿಪೇರ್ ಆಗದೆ ಉತ್ತರ ಕೊಟ್ಟರೆ ಅವ್ರದ್ದು ಅವ್ರದ್ದು ಮುಗಿಸ್ಬಿಡೋಣ ಅಂತ ಐಡಿಯಾ. ಆದರೆ ಆ ನೀವು ಅದನ್ನು ಓದಿ, ಇವತ್ತು ಸಾಧ್ಯ ಆದರೆ ನೀವು ಅದರದ್ದು ಕಾಪಿ, ನೆಹರು ಅವರ ಸ್ಪೀಚು, ಅಂಬೇಡ್ಕರ್ ಅವರ ರೆಸ್ಪಾನ್ಸನ್ನು ನೀವು ಓದಿ. ಇಲ್ಲೇ ಇದ್ದಾರೆ ಪ್ರವೀಣ್ ಅವರು, ಸುಧಾಕರ್ ಅವರು ಆಮೇಲೆ ಬರ್ತಾರೆ. ನೀವು ಅದೊಂದು ಕಾಪಿ ಓದಿ. ನೀವು ಅದು ಇದು ಫುಲ್ ಓದೋದಕ್ಕೆ ಇಲ್ಲಿ ಟೈಮ್ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಅದು ಆಯ್ದ ಭಾಗಗಳನ್ನ ಅವ್ರು ಓದಿ ಹೇಳಿ ನಿಮಗೆ.
ಅಷ್ಟು ಏನು ಪ್ರಿಪರೇಷನ್ ಅದ ಅಂತ ವಿದ್ವತ್ತು ಅಂದರೆ ಅವ್ರು ನಿಂತ್ಕೊಂಡು ಮಾತಾಡಿದ್ದು, he destroyed that idea Ambedkar ಅವ್ರ ಸ್ಪೀಚಲ್ಲಿ. ನಾವು ಅವ್ರನ್ನ ನೆನೆಸ್ಕೊಂಡಾಗ ಅವ್ರಿಗಾಗಿದ್ದು ಎಷ್ಟೋ ಅನ್ಯಾಯಗಳೆಲ್ಲ ಇದೆಯಲ್ಲ, ಅವ್ರನ್ನ ಕರ್ಣನ್ ಥರ ಫಿಗರ್ ಮಾಡೋದಕ್ಕೆ ನಾವು ಹೊರಟಿದ್ವಿ. ಕರ್ಣನ್ನ ಥರ ನೋಡೋದನ್ನು ಒಂದು ಸ್ವಲ್ಪ ತಪ್ಪಿದೆ. ಈಗ ಅಂಬೇಡ್ಕರು ಮಹರ್ ಜಾತಿಯವರು, ಅಲ್ಲಿ ಅವ್ರಿಗೆ ಅವ್ರ ಅವರ ಶೋಷಣೆ ಆಗಿರೋದು, ಆಗ್ತಾ ಬಂದಿರೋದು, ಅದರ ವಿರುದ್ಧ ನಿಂತು ಮಾತಾಡೋದು ಒಂಥರ. ಆದರೆ ಕರ್ಣ ಮಹಾಭಾರತದಲ್ಲಿ, ನಾನು ಯಾಕೆ ಹೇಳ್ತೀನಿ ಅಂದರೆ ಕಾಸ್ಟ್ ದೊಡ್ಡ ಇಶ್ಯೂ ಆಗಿದೆ ಅದಕ್ಕೆ. ಮಹಾಭಾರತದಲ್ಲಿ ಕರ್ಣಂಗೆ ತಾನು ಆ ಜಾತಿಯವನಲ್ಲೇ ಈ ಜಾತಿಯವನು ಅಂತ ಗೊತ್ತಾಗೋದು ಯಾವಾಗ? ಅದು ಗೊತ್ತಾಗದ್ ಗೊತ್ತಾದ ಮೇಲೆ ಎಷ್ಟು ದಿನ ಬದುಕಿರ್ತಾನೆ? ಅವನ ಸಂಕಟದ ಅರ್ಥ ಏನು? ಅಲ್ಲಿಂದ ಅಲ್ಲಿವರೆಗೂ ಸುಖವಾಗಿದ್ದವನು ರಾಜನಂತೆ ಮೆರೆದು ರಾಜ, ಅವನು ರಾಜನಂತೆ ಇರ್ತಾನ ಅವನು. ಸಡನ್ನಾಗಿ ಅಲ್ಲ ಈ ಬೇರೆ ಜಾತಿಯನ್ನು ಗೊತ್ತಾಗಿ ದುಃಖ ಆಗತ್ತೆ ಅವನಿಗೆ. ಅಯ್ಯೋ ಎಷ್ಟು ಅನ್ಯಾಯ ಆಯಿತು ಅಂದರೆ ಏನು ಅನ್ಯಾಯ ಆಗಿದ್ದು? ಬೇರೆ ಬೇರೆ ಸೂತ ಜನರಿಗೆ ಏನು ಸಿಕ್ಕಿತ್ತೋ ಅದಕ್ಕಿಂತ ಹೆಚ್ಚು ಸಿಕ್ಕಿದ್ದು ಅವನೊಬ್ಬನಿಗೆ. ಹ್ಞೂ ಏನು ಅನ್ಯಾಯ ಅನ್ಯಾಯ ಆಗಿತ್ತು ಅಂದರೆ ನಾವು ಯಾವ ಥರ ಡಿಬೇಟ್ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೂ ಅಂತ. ಈಗ ಅವರು ಈಗ ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದರೆ ಅವನು ಮೊದಲು ಎಡಪಂಥಿಯಾಗಿದ್ದ, ಈಗ ಸನಾತನ ಶನಿಯಾಗಿದ್ದಾನೆ ಅಂತ ಹೇಳ್ತಾರೆ. ನೀವೇನಾಗಿದ್ದೀರೋ ನೀವು ಯೋಚನೆ ಮಾಡಿ, ನಂದು ಬಿಡಿ. ನಾ ಯಾಕಿದೆ ಹೇಳ್ತೀನಿ ಅಂದರೆ, if the constitution allows you to take any religion that you want to take, if the constitution allows you to have any wealth that you can have, secular ಮತ್ತು ಸೋಷಲಿಸ್ಟ್ ಅಂತ ಯಾರಿಗೆ ಹೇಳ್ತಾ ಇದ್ದೀರಾ? ನಾ ಹೇಳಿದ್ನಲ್ಲ, rights is given to the individual. If the individual has the right not to be secular, he can, if he wants to be, can be religious. That's what it means actually. Secular ಅಂದರೆ ಇವ್ರು ಹೇಳೋದಲ್ಲ ಅರ್ಥ. ಜಾತ್ಯತೀತ ಅಂತ ಖಂಡಿತ ಅಲ್ಲ ಸೆಕ್ಯುಲರ್ ಅಂದರೆ, ಆಯಿತಾ? ಜಾತಿ ಪ್ರಶ್ನೆನೇ ಬರಲ್ಲ ಸೆಕ್ಯುಲರಲ್ಲಿ. ನೀವು if you have the right to take any religion, who should be secular? The state should have been secular. ನೀವು state should not have done iftar parties. State should not go to Ayodhya temple. I am sorry, ನಾ ಹೇಳ್ತಾ ಇದ್ದೀನಿ. You cannot say I'm not the state now. You are the state all the time. Narendra Modi ಅವರು ಅಯೋಧ್ಯ ದೇವಸ್ಥಾನಕ್ಕೆ ಹೋಗ್ಬಾರ್ದಾಗಿತ್ತು. ಅವ್ರದ್ದು ಪ್ರೈವೇಟಾಗಿ ಹೋಗ್ತೀನಿ ಅಂದರೆ ಕ್ಯಾಮ್ರಾ ಇಲ್ಲದೆ ಹೋಗ್ಬೇಕಾಗಿತ್ತು, ಜನಜಂಗುಳಿ ಕಟ್ಕೊಳ್ದೆ ಹೋಗ್ಬೇಕಾಗಿತ್ತು. ಯಾಕೆ ಹೇಳ್ತೀನಿ?